ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಎಟ್ಟಿ ಕಂದುಂಡು. ಸಾಧಾರಣ ಮಲ್ಲ ಮಲ್ಲ ಎಟ್ಟಿ ಉಂಡು. ಉಂದು ಬೊಲ್ದು ಎಟ್ಟಿ. ಬೊಲ್ದು ಎಟ್ಟಿದ ಇನಿ ಒಂಜಿ ಬಿರಿಯಾನಿ ಮಲ್ಪೊಡು ಅಂದ್ ಜೋಕ್ಲೆ ಪೂರ ಬಿರಿಯಾನಿ ಮಲ್ಪೊಡು ಬೊಲ್ದು ಎಟ್ಟಿದ ಅಂತಂದು. ಅಂಚಾದಿತ್ತೆ ಎಂಕ್ಲು ಕ್ಲೀನ್ ಮಲ್ಪರೆಗ್ ತಯಾರು ಮಲ್ತೊಂದುಲ್ಲ. ಉಂದು ಕ್ಲೀನ್ ಮಲ್ತದ ಬೊಕ್ಕ ತೋಜವ. ಎಟ್ಟಿ ಕ್ಲೀನ್ ಮಲ್ತದ ಆತುಂಡು, ಎಡ್ಡೆ ಕ್ಲೀನ್ ಆಂಡ್. ಐತ ಒಂದು ಬೆತ್ತಡಿ ಒಂಜಿ ಒಂದು ನೂಲು ಉಪ್ಪುಂಡು, ಅವೆಲ್ಲ ಗೇಯ್ದುಂಡು. ಬೊಲ್ದುದ ಎಟ್ಟಿ ಒಂದು ಬಾರಿ ಎಡ್ಡೆ. ಅಂಚನೆ ಐಕ್ ಬೊಡಿತಿನ ಸಾಮಾನು ಏನ ಪನ್ನಗ ಜೀರಿಗೆಗೆ ತಂದೆ ಕಡೆರೆಗೊಂದು ಒಂದು ಕೊತ್ತಂಬರಿಲ ಒಂಜಿ ಚಮಚ, ಒಂಜರೆ ಚಮಚ ಕೊತ್ತಂಬರಿ ಉಂಡು, ಒಂತೆ ಬಡಿ ಸೊಪ್ಪುಂಡು. ಒಂದು ಇತ್ತೆ ಒಂದು ಎಣ್ಣೆಗೆ ಪಾಡ್ರೆಗ್, ಎಣ್ಣೆಗೆ ಪಾಡ್ದೊಂದು. ಐಟ್ ಬೊಕ್ಕ ಒಂದು ನೀರುಳ್ಳಿ ಒಂಜಿ ಫ್ರೈ ಮಲ್ಪರೆ ಉಂಡು. ನೀರುಳ್ಳಿ ಫ್ರೈ ಮಲ್ಪರೆಗ್ ಐಟ್ ಬೊಕ್ಕ ಒಂದು ಕಾಯಿ ಮುಂಚಿಗೆ ತಂದು ರಡ್ಡ್ ಮೂಜಿ ಮೂಜಿ ಕಾಯಿ ಮುಂಚಿ ಉಂಡು, ಬೆಳ್ಳುಳ್ಳಿ ಉಂಡು, ಬೆಳ್ಳುಳ್ಳಿ. ಐಟ್ ಬೊಕ್ಕ ಒಂದು ಕೊತ್ತಂಬರಿ ಸೊಪ್ಪು, ಬೊಕ್ಕ ರಡ್ಡ್ ಟೊಮೆಟೊ ಉಂಡು, ಬೊಕ್ಕ ಶುಂಠಿದ ತುಂಡು. ಒಂಜಿ ವಾಟಿ ಅರಿಗೆ ತಂದೆ, ಒಂಜೇ ವಾಟಿ ಒಂತೆ ಮಲ್ಪುಗಂದು. ಒಂಜಿ ತಾರದೆಣ್ಣೆ ಪಾಡೊಂದಿಲ್ಲೆ. ಗ್ಯಾಸ್ ಚಾಲು ಉಂಡು. ನೆಕ್ಕ ತುಪ್ಪ ಪಾಡೊಂದು, ತುಪ್ಪಲ ಪಾಡೊಲಿ, ತುಪ್ಪಲ ಪಾಡುಂಡು. ತುಪ್ಪ ಒಂದು ಇಲ್ಲ ಮಲ್ದಿನ ತುಪ್ಪ ಉಂಡು. ರಡ್ಡ್ ಚಮಚ ಪಾಡು. ಮತ್ತೆ ಒಂದು ಹೂವು ಆಯ್ತಾ, ಗರಂ ಮಸಾಲದ ಹೂವು. ಮತ್ತು ನೀರುಳ್ಳಿ ಎಡ್ಡೆ ಬ್ರೌನ್ ಆಪಿನ ಮುಟ್ಟ ಕಾಯಲ್ಲಿ ಉಪ್ಪುಂಡು ಕಡೆದು ಕಣಪಿನ ಮುಟ್ಟ. ಉಂದೆನ್ ಪೂರ ಕಡೆದು ಕಣಪುಂಡಿತೆ. ಇಂದ ಒಟ್ಟುಗೊಂದು ಪೂರ ಅರಿಲ ಅಂತ ದಿಕ್ಕದ ಕಣಪೆ. ದೊಡ್ಡ ಬ್ರೌನ್ ಒಂದು ಬರ್ತದೆ, ನನಲ ಒಂತೆ ಬ್ರೌನ್ ಕಲರ್ ಬರಡು. ಮತ್ತು ಕಡೆದಾತನ ಮಸಾಲ ಉಂದುಲ ಒಂಥರ ಬ್ರೌನ್ ಕಲರ್ ಲೆಕ್ಕ ಬರ್ತದೆ. ಕಾಯ್ದುಂಡು ಒಂದು ಪಾಡೊಂದು. ಒಂದಿತ್ತೆ ಆಜೊಂದು ಬತ್ತುಂಡು. ಒಂದು ಇತ್ತೆ ಒಂದು ಇಟ್ಟಿಲ್ಲ ಪಾಡ್ಗ ಒಟ್ಟಿಗೆ ಬೇಯದು. ಒಂದು ಎಂಕ್ಲೆ ಏತ್ ಎಟ್ಟಿ ಬೋಡಾತೆ ಏನಂತ ಗಿತ್ತದ ಇತ್ತೆ ನಾವು ಪೂರ ಪಾಡ್ರೆ ಒಂತೆ ಅಂಚಾದ್ ಒಂತೆ ಮಲ್ತೊಂದು. ನಂಗೆ ಬೊಡಿತಿನಾತೆ ಪಾಡೊಲಿ, ಪೂರ ಇಟ್ಟಿ ಪಾಡ್ತೀವಿ. ಐಕ್ ಬೋಡಿತ್ತಿನ ಉಪ್ಪುಲ ರುಚಿಗೆ ತಕ್ಕನೆ ಪಾಡ್ದ. ಒಂತೆ ಬೇಯಡು ಒಂಚೂರು ಬುಡ್ಪೆ ಅಂತಾನೆ. ಇಟ್ಟಿ ಬೇಯರೆ ತಕ್ಕ ದೀಪುಂಡಿತ್ತೆ. ಫ್ರೈ ಫ್ರೈ ಅವರೇ ಪಂಡ ನೆತ್ತ ಒಟ್ಟಿಗೆ ಒಂದು ಹಾಕೊಂಡು ಒಟ್ಟಿಗೆ ನೀರು ಹಾಕಿದ್ದು ಬೇಯ್ಪುಂಡು. ಆಯ್ತು ಬೊಕ್ಕನೆ ಅರಿ ಪಾಡ್ರಿಗೆ. ಇಂದೆ ಕರಿ ಪಾಡೊಂದಿಲ್ಲ ಆಂಡ್.
ಉಪ್ಪು ಪೂರ ಪಾಡ್ದುಂಡು. ಉಪ್ಪು ಬೊಕ್ಕದೆಲ್ಲ ಉಂದಿಜ್ಜಿ ಇತ್ತೆ ಇತ್ತೆ ಏನು ಕುಕ್ಕರ್ನ ಮುಚ್ಚಿ ದೀಪೆ. ಇತ್ತೆ ರಡ್ಡ್ ಸೀಟಿ ಗಿಪ್ಪುಂಡು. ಒಂದಿತ್ತೆ ಆತುಂಡು, ಒಂಜಿ ರಡ್ಡ್ ವಿಸಿಲ್ ಆತುಂಡು. ಉಂದೆಡ್ಡೆ ಮಿಕ್ಸ್ಲ ಉಂದು ಇಟ್ಟಿ ಗಿಟ್ಟಿ ಪೂರ ಇಜ್ಜಿಡ ಅಡಿ ಇಟ್ಟಿ ಬರುಂಡು, ಐಕೋಸ್ಕರ ಮಿಕ್ಸ್ ಮಲ್ಪುಂಡು. ಇತ್ತೆ ಒಂದು ಆತುಂಡು. ಇತ್ತೆ ಕುಕ್ಕರ್ ಪಾಡ್ದಿನ ಇಟ್ಟಿಗೆ ಪೂರ ಬೇಯ್ಪುಂಡು. ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ ಬೊಕ್ಕ.